ಇಲ್ಲಿ ಕಾಣಿಸ್ತಿರೋ ಎಲ್ಲ ನಟಿಮಣಿಯರಿಗೂ ಒಬ್ಬ ಯುವಕ ವಾಯ್ಸ್ ಕೊಟ್ಟಿರೋದು ಅಂದರೆ ನೀವು ನಂಬ್ತೀರಾ?
ಯಾವತ್ತೂ ಹೇಳಿಲ್ಲ ಅನಿಸುತ್ತೆ, ಈಗ ಹೇಳ್ತಾ ಇದ್ದೀನಿ. ನನ್ನ ಸಮುದ್ರ ನೀವು.
ಖಂಡಿತವಾಗ್ಲೂ ನಂಬಲೇಬೇಕು. ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾ ನೋಡಿರ್ತೀರಾ, ಅದರಲ್ಲಿ ನಮ್ಮ ರುಕ್ಮಿಣಿ ವಸಂತ್ ಅವರು ಮಾತಾಡುವ ವಾಯ್ಸ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡಿರ್ತೀರಲ್ಲ, ಅದು ಈತನದೇ ವಾಯ್ಸು. ಒಬ್ಬ ಯುವಕ ಇಷ್ಟೆಲ್ಲ ಒಂದು ವಾಯ್ಸ್ ಕೊಟ್ಟಿದ್ದಾನೆ, ಎಷ್ಟು ಒಳ್ಳೊಳ್ಳೆ ಸಿನಿಮಾಗೆ ವಾಯ್ಸ್ ಕೊಟ್ಟಿದ್ದಾನೆ ಅನ್ನೋದನ್ನು ನಾನಿವತ್ತು ಹೇಳ್ತೀನಿ ನಿಮಗೆ. ಎಲ್ರಿಗೂ ನಮಸ್ಕಾರ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸುಮಾರು ನನ್ನ ವಿಡಿಯೋಸ್ಗಳನ್ನ ನೋಡ್ತಿದ್ದೀರಾ, ಇಷ್ಟಪಡ್ತಿದ್ದೀರಾ, ನಿಮ್ಮ ಮಾತು ನಿಮ್ಮ ಕಮೆಂಟ್ಗಳು ನಮಗೆ ತುಂಬ ಖುಷಿಯಾಗುತ್ತೆ. ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋನು ಮಾಡಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಇವ್ರು ಬಂದ್ಬಿಟ್ಟು ರಾಯಚೂರಿನವರು. ಹಾಗೆ ಇವರು ಓದಿರೋದು ಮೆಡಿಕಲ್ ಫೀಲ್ಡಲ್ಲಿ ಓದಿದ್ರು ಕೂಡ ಇವರು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಹೆಣ್ಮಕ್ಳಿಗೆ ಇಷ್ಟು ಚೆನ್ನಾಗಿ ವಾಯ್ಸ್ ಕೊಟ್ಟಿರೋದು ನೋಡ್ತಾ ಇದ್ರೆ ನನ್ಗೆ ತುಂಬಾ ಒಂಥರ ಆಶ್ಚರ್ಯ ಆಗುತ್ತೆ. ಓ, ಇವ್ರಿಗೆಲ್ಲ ವಾಯ್ಸ್ ಕೊಟ್ಟಿರೋದು ಇವರಾ ಅಂತೇಳಿ ಅನಿಸುತ್ತೆ. ಇವ್ರ ಪರಿಚಯ ಜನಸಾಮಾನ್ಯರಿಗೆ ಇಲ್ಲ. ಇವ್ರ ವಾಯ್ಸು ತುಂಬ ಪರಿಚಯ, ತುಂಬ ಹತ್ರದ್ದೇ ಆಗಿದ್ರೂ ಕೂಡ ಇವ್ರನ್ನ ಜನಗಳು ಯಾರು ಗುರ್ತಿಡಿಯಲ್ಲ. ಓ, ಇವರೇ ಕೊಟ್ಟಿರೋದು ವಾಯ್ಸು ಅಂತ ಯಾರಿಗೂ ಗೊತ್ತಾಗಲ್ಲ. ಯಾಕೆ ಅಂದರೆ ವಿಪರ್ಯಾಸ ಅಂತಂದರೆ ಈಗ ಎಂತೆಂಥವ್ರಿಗೂ ಈ ಡಾಗ್ ಸತೀಶ್ ಇರ್ಬೋದು, ಈ ಕಿಪ್ಪಿ ಕೀರ್ತಿ ಇರ್ಬೋದು, ಹೂವಿನ ಬಾಣದಂತೆ ಆ ಹುಡುಗಿ ಇರ್ಬೋದು, ಇವ್ರನ್ನೆಲ್ಲ ಒಂದೇ ದಿವಸದಲ್ಲಿ ಫೇಮಸ್ ಮಾಡ್ತಾರೆ ಜನಗಳು. ಅಂದರೆ ಇಂಟರ್ವ್ಯೂ ಕೊಟ್ಟು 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 ಇಂಟರ್ವ್ಯೂ ಮಾಡೋರ್ಗೆ ಹೇಳ್ತಾ ಇದ್ದೀನಿ ಈ ಮಾತನ್ನು, ಜನಗಳು ಅನ್ನೋದಕ್ಕಿಂತ ಅವ್ರು ಇಂಟರ್ವ್ಯೂ ತೊಗೊಂಡು ಅವ್ರು ಹೆಂಗೆಂಗೋ ಆಡೋದನ್ನು ತೊಗೊಂಬಂದು ತೋರಿಸೋ ಜನಗಳಿಗೆ.
ವೈರಲ್ ಆದಾಗಲೂ ಒಂದು ಗುಡ್ ರೆಸ್ಪಾನ್ಸ್ ಸಿಕ್ತು. I feel happy that. Yeah, I am Aadya Hanumanth, full name. Professors all call for Hanumanth. Actually ನನ್ನ ಪ್ರೈಮರಿ ಸ್ಟಡೀಸ್ ಎಲ್ಲ ರಾಯಚೂರಲ್ಲಿ ಮುಗೀತು. ಆ್ಯಂಡ್ ನನ್ನ P U C and other degrees ಎಲ್ಲ Devanahalli Kanakashree first grade ಕಾಲಿ college and P U college. And ನನ್ನ ಮೆಡಿಸನ್ ಬಂದುಬಿಟ್ಟು ಆಕಾಶ್ ಮೆಡಿಕಲ್ ಕಾಲೇಜಲ್ಲಿ ಮುಗೀತು. I mean bachelor of psychiatric. And ಈಗ present masters in V T U Muddenahalli ಮಾಡ್ತಾ ಇದ್ದೀನಿ. So programming of M B A.
ಕೇವಲ ರುಕ್ಮಿಣಿ
ಈತ ಒಬ್ಬ ರಾಯಚೂರಿನ ಹುಡುಗ ಅನ್ನೋದಕ್ಕೆ ಖುಷಿಯಾಗುತ್ತೆ. ನಮ್ಮ ಕರ್ನಾಟಕದ ಹುಡುಗ, ಎಲ್ಲ ಬೇರೆ ಭಾಷೆಗಳಲ್ಲಿ ತುಂಬಾ ಪ್ರಖ್ಯಾತಿ ಪಡೆದಿರೋವಂಥ ಹುಡುಗ ಅಂತ ಹೇಳ್ಬೋದು.
మీ వాచే యాక్చువల్ గా అయితే చచ్చిపోయింది. రాత్రంతా కూర్చుని బతికించా. నిన్న మీ ఫైట్ ని ఫేస్బుక్ లో అప్లోడ్ చేసి సిక్స్ లాక్స్ లైక్స్ వచ్చాయి తెలుసా? ఏం ఫైట్ ఇది, కుంఫునా కరేటేనా అని నేనేం.
ವಿಪರ್ಯಾಸ ಅಂದರೆ ನಮ್ಮ ಕನ್ನಡದಲ್ಲಿ ಪರಿಚಯ ಯಾರಿಗೂ ಇಲ್ಲ, ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಇಂಟರ್ವ್ಯೂ ಮಾಡುವಂಥ ಪುಣ್ಯಾತ್ಮರು ಈ ಡಾಗ್ ಸತೀಶ್ನಂಥವ್ರನ್ನ, ಈ ಕಿಪ್ಪಿ ಕೀರ್ತಿ ಅಂಥವ್ರನ್ನ, ಈ ಹುಚ್ಚು ಹುಚ್ಚರಾಗಿ ಆಗ್ತಿರ್ತಾರಲ್ಲ ಅಂಥವ್ರನ್ನೆಲ್ಲ ಹುಡುಕಿ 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 ತೊಗೊಂಡೋಗಿ ಇಂಟರ್ವ್ಯೂ ಮಾಡಿ ಜನಗಳಿಗೆ ಪರಿಚಯ ಮಾಡಿಸ್ತಾರೆ. ಆದರೆ ನಮ್ಮೊಳಗಡೆನೇ ಒಂದು ವಾಯ್ಸು ಬೆರ್ತೋಗಿರುತ್ತೆ. ಓ, ಈ ಹೀರೋಯಿನ್ ವಾಯ್ಸ್ ಎಷ್ಟು ಚೆನ್ನಾಗಿದೆ, ಓ ಎಷ್ಟು ಮುದ್ದಾಗಿದೆ ಇವ್ರ ವಾಯ್ಸು, ಏನು ಚೆನ್ನಾಗಿ ಡೈಲಾಗ್ ಹೇಳ್ತಾರೆ ಅಂತ ಅಂದ್ಕೊಂಡಿರ್ತೀವಿ. ಅಂಥವ್ರ ಪರಿಚಯನ ಜನಗಳಿಗೆ ಮಾಡಿಸ್ಕೊಡಲ್ಲ.
ರುಕ್ಮಿಣಿ ವಸಂತ್ ಸಪ್ತಸಾಗರದ ಆಚೆಯಲ್ಲೋ. ಸೊ ಅದರಲ್ಲಿ ರುಕ್ಮಿಣಿ ಅವ್ರು ಹೇಳ್ತಾರಲ್ವ ಸಮುದ್ರದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ, ಅದು ಅದರಲ್ಲಿ ಒಂದು ಸೀನ್ ಇರುತ್ತೆ. I re I really love that scene. ಕತ್ತೆ, ಮೊನ್ನೆ ಎಷ್ಟು ಒಳ್ಳೆ ಕನ್ಸು ಬಿದ್ದಿತ್ತು ಗೊತ್ತಾ ಮನು, ನಮ್ಮೂರ್ ಪಕ್ಕದಲ್ಲಿ ಸಮುದ್ರ ಇದೆ ಗೊತ್ತಾ, ಆ ಅಲೆಗಳ ಸದ್ದು ಕೇಳ್ತಾ ಇದ್ರೆ ಗಟ್ಟಿಯಾಗಿ ಹಾಡ್ಬೇಕಂತ ಅನ್ಸ್ತಿದೆ. ಯಾವತ್ತೂ ಹೇಳಿಲ್ಲ ಅನ್ಸುತ್ತೆ, ಈಗ ಹೇಳ್ತಾ ಇದ್ದೀನಿ, ನನ್ನ ಸಮುದ್ರ ನೀನು ಅಂತ ಹೇಳ್ತಾರೆ.
ಅಲ್ವಾ? ಹಿಂದೆ ಇರೋರು ಹಿಂದೆನೇ ತೆರೆ ಹಿಂದೆನೇ ಉಳ್ಕೊಂಡ್ಬಿಡ್ತಾರೆ, ತೆರೆ ಮುಂದೆ ಇರೋರು ಮಾತ್ರ ಕಾಣಿಸ್ತಾರೆ. ತೆರೆ ಹಿಂದೆ ಒಂದು ಸ್ಟ್ರಗಲ್ ಮಾಡಿ ಒಂದು ಹೆಸರು ಮಾಡಬೇಕು ಅಂತಿರ್ತಾರಲ್ಲ, ಅವ್ರಿಗೆ ಯಾವತ್ತೂ ಜನಗಳ ಪರಿಚಯ ಆಗೋದೇ ಇಲ್ಲ. ಅವ್ರು ಜನ ಮಧ್ಯದಲ್ಲೇ ಇರ್ತಾರೆ, ಯಾರಿಗೂ ಗೊತ್ತೇ ಆಗೋದಿಲ್ಲ ಅಲ್ವಾ? ಇವ್ರು ಬಂದ್ಬಿಟ್ಟು ಆದ್ಯಾ ಹನುಮಂತು ಅಂತ ಮೆಡಿಕಲ್ ಫೀಲ್ಡಲ್ಲಿ ಓದಿದ್ರು, ಆದರೆ ಡಬ್ಬಿಂಗ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಭಾಷೆಯಲ್ಲೇ, ಕನ್ನಡ ಭಾಷೆಯಲ್ಲಿ ಕಮ್ಮಿ ಅವ್ರು ಹೇಳಬೇಕು ಅಂದರೆ, ತೆಲುಗುನಲ್ಲಿ ಸುಮಾರು ಸಿನಿಮಾಗಳಿಗೆ ಅವರು ವಾಯ್ಸ್ ಕೊಟ್ಟಿದ್ದಾರೆ. ಸಾಯಿ ಪಲ್ಲವಿದು ಸಿನಿಮಾಗಳು ನೋಡಿರ್ತೀರಾ ನೀವು, ಕನ್ನಡದಲ್ಲೂ ಡಬ್ಬಾಗಿರೋವು ಕೇಳಿರ್ತೀರಾ, ಹಾಗೆ ತೆಲುಗುನಲ್ಲಿ ಸುಮಾರು ಸಿನಿಮಾಗಳನ್ನ ನೋಡಿರ್ತೀರಾ. ಅದೆಲ್ಲ ಥರದ ವಾಯ್ಸ್ ಕೂಡ ಇವ್ರದ್ದೇನೆ.
నాన్నకి నచ్చిండు, పెండ్లికి లేట్ అవుతుంది, ఎప్పటికైనా చేసుకునేదే. ఇసోటి బక్వ స్టోరీలు చెప్పకే బాబు ప్లీజ్. టికా నచ్చితేనే చెప్పు.
ಸುಮಾರು ಹೀರೋಯಿನ್ಸ್ಗಳಿಗೆ ಇವರು ವಾಯ್ಸ್ ಡಬ್ ಕೊಟ್ಟಿದ್ದಾರೆ. ಅದರಲ್ಲೂ ತೆಲುಗುನಲ್ಲಿ ಇವ್ರಿಗೆ ಸಪೋರ್ಟ್ ಜಾಸ್ತಿ ಇದೆ, ಪರಭಾಷೆಯಲ್ಲಿ ಇವರಿಗೆ ಸಪೋರ್ಟ್ ಜಾಸ್ತಿ ಇದೆ. ನಮ್ಮ ಕನ್ನಡ ಭಾಷೆಯಲ್ಲಿ ಇವ್ರಿಗೆ ಅಷ್ಟು ಸಪೋರ್ಟ್ ಇಲ್ಲ. ಯಾಕೆಂದರೆ ಜನಗಳಿಗೆ ಪರಿಚಯನೇ ಇಲ್ಲ. ಓ, ಇವರು ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಈ ಥರ ತೆರೆ ಹಿಂದೆ ಇದ್ದಾರೆ ಅಂತ ಗೊತ್ತೇ ಮಾಡೋಕ್ಕಾಗೋದಿಲ್ಲ. ದಯಮಾಡಿ ಇಂಥವ್ರದ್ದು ಒಂದೊಂದು ಇಂಟರ್ವ್ಯೂ ಮಾಡ್ರಪ್ಪ ಪುಣ್ಯಾತ್ಮರ. ಯಾರು ಇಂಟರ್ವ್ಯೂ ಮಾಡ್ತೀರಾ ಇಂಥ ಒಂದೊಂದು ಕಲಾವಿದ್ರೂ ಯಾಕೆ ಬಿಡ್ತೀರಾ? ನಮಗೆ ಇವಾಗ ರುಕ್ಮಿಣಿ ವಸಂತ್ ಅವ್ರದ್ದು ಒಂದು ಫೇಮಸ್ ಡೈಲಾಗ್ ಆಗಿದೆ, ಸಪ್ತಸಾಗರದ ಆಚೆ ಎಲ್ಲೋ ಒಂದಲ್ಲಿ ನೀವು ಕೇಳಿರ್ಬೋದು, ಮನು ನಿನ್ನ ಸಮುದ್ರ ಅಂತ ಒಂದು ಡೈಲಾಗ್ ಇದೆ.
ಅನ್ಸ್ತಿದೆ, ಯಾವತ್ತೂ ಹೇಳಿಲ್ಲ ಅನ್ಸುತ್ತೆ, ಈಗ ಹೇಳ್ತಾ ಇದ್ದೀನಿ, ನನ್ನ ಸಮುದ್ರ ನೀನು.
ಅದು ಈತನೇ ಹೇಳಿರೋದು. ಅದೆಷ್ಟು ಚೆನ್ನಾಗಿದೆ, ಅದು ಎಲ್ರಿಗೂ ಟಚ್ ಆಗುತ್ತೆ. ಓ, ಸುಮಾರು ಜನ ಇವಾಗ ಪ್ರೀತಿಸೋರು, ಹೊಸ್ದಾಗಿ ಪ್ರೀತಿಸೋರು ಇರ್ಬೋದು, ಒಂದು ಗಂಡ ಹೆಂಡ್ತಿಗಿರ್ಬೋದು, ಮೀನ್ಸ್ ಹೆಂಡ್ತಿ ಗಂಡಂಗಿರ್ಬೋದು, ಅವ್ರುಗಳು ಒಂದು ಫೀಲ್ನ ಹೇಳ್ಕೊಳೋದಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಎಷ್ಟೊಂದು ಜನ ಸ್ಟೇಟಸ್ಗಳಲ್ಲಿ ನೀ ನನ್ನ ಸಮುದ್ರ ಅಂತ ಹಾಕೊಂಡಿರ್ತಾರೆ, ಅದೆಲ್ಲ ಇವ್ರದ್ದೇ ವಾಯ್ಸು. ಅದು ಯಾರಿಗೂ ಪರಿಚಯನೇ ಇಲ್ಲ. ಇದಕ್ಕೆಲ್ಲ ಕಾರಣ ಈ ಇಂಟರ್ವ್ಯೂ ಮಾಡೋವಂಥ ಮಹಾನ್ ವ್ಯಕ್ತಿಗಳು. ಯಾಕೆ ಅಂತಂದರೆ ಡಾಗ್ ಸತೀಶ್ದು ನೀವು ನೋಡ್ತಾನೇ ಇದ್ದೀರಾ, ಆ ಯಪ್ಪ ಮಾಡೋದೆಲ್ಲ ಬೊಗಳೆ, ಅವನು ಹೇಳೋದೆಲ್ಲ ಬರೀ ಕಟ್ಟುಕತೆ. ಅವನು ಪುಂಗಿದಾಸ ಅಂತ ಎಲ್ಲರಿಗೂ ಗೊತ್ತು. ಆದ್ರೂ ಅವನ ಹತ್ರ ಹೋಗಿ ಇಂಟರ್ವ್ಯೂ ತೊಗೊಂಡು ಆ ವೇಸ್ಟ್ ಮಾತುಗಳು ಕೇಳಿಸ್ಕೊಂಡು ಅಷ್ಟು ಲಕ್ಷ ಶರ್ಟು, ಇಷ್ಟು ಲಕ್ಷ ಪ್ಯಾಂಟು, ಇದು ಆ ಫಾರಿನು, ಇದು ಅದು ಅಂತ ಪುಂಗ್ತಾನೆ ಇರ್ತಾನೆ. ಅದನ್ನೆಲ್ಲ ಕೇಳಿ ಜನಗಳಿಗೆ ತೋರಿಸುವಂಥ ನಮ್ಮ ಇಂಟರ್ವ್ಯೂ ಮಾಡೋ ಪುಣ್ಯಾತ್ಮರು ಅಂದರೆ ಮೀಡಿಯಾದವರು ಇವ್ರನ್ನ ಮರೆತ್ಬಿಟ್ಟಿದ್ದಾರೆ. ಇಂಥವ್ರನ್ನ ಬೆಳಕಿಗೆ ತನ್ನಿ. ಅಟ್ಲೀಸ್ಟ್ ಹಿಂಗೆ ಡಿಫ್ರೆಂಟಾಗಿ ಒಂದು ವಾಯ್ಸ್ ಕೊಡುವಂಥವ್ರು, ಒಂದು ಗಂಡು ಹುಡುಗ ಹೆಣ್ಮಕ್ಳಿಗೆ ಅದರಲ್ಲೂ ಈ ಥರ ಖ್ಯಾತಿ ಹೊಂದಿರುವಂಥ ವಾಯ್ಸ್ನ ಒಂದು ಡಬ್ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ ಗಂಡು ಮಕ್ಕಳಿಗೆ. ಇದನ್ನು ಅವರು ಇಷ್ಟೊಂದು ಫೇಮಸ್ ಮಾಡಿದ್ದಾರೆ ಅಂದರೆ ಅದನ್ನು ನೀವು ಕೂಡ ಅದನ್ನು ಜನಗಳಿಗೆ ಪರಿಚಯ ಮಾಡಿಕೊಡಿ, ಆವಾಗ ಅವ್ರಿಗೂ ಖುಷಿ ಆಗುತ್ತೆ. ಹೀಗೆ ನನಗೆ ಹೇಗೋ ಮಿಸ್ಸಾಗಿ ಇವರು ಸಿಕ್ಕಿ ಇವರ ಪರಿಚಯ ಆಗಿ ಇವ್ರ ಬಗ್ಗೆ ಹೇಳಿದಾಗ ಖುಷಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇವ್ರ ಬ ಪರಿಚಯನ ಮಾಡಿಕೊಡೋಣ. ಅವ್ರು ಹೇಳ್ತಾರೆ, ಅವ್ರು ಬೇಜಾರು ಮಾಡ್ಕೊತಾರೆ, ಕರ್ನಾಟಕದಲ್ಲಿ ಅಂದರೆ ಕನ್ನಡದಲ್ಲಿ ನಮ್ಮ ಮನೆಯಲ್ಲಿ ನಮಗೆ ಸಪೋರ್ಟ್ ಇಲ್ಲ ಸಿಸ್ಟರ್, ಬೇರೆ ಇಂಡಸ್ಟ್ರಿನಲ್ಲಿ ನಮಗೆ ಬೆಳೆಸ್ತಾ ಇದ್ದಾರೆ, ನಮ್ಮ ಇಂಡಸ್ಟ್ರಿನಲ್ಲಿ ನಮ್ಮನ್ನು ಬೆಳೆಸ್ತಾ ಇಲ್ಲ ಅಂತ ಅವ್ರು ನೋವು ತೋಡ್ಕೊತಾರೆ. ಎಷ್ಟು ಬೇಜಾರಾಗುತ್ತೆ ಅಲ್ವಾ, ನಮ್ಮ ಜನಕ್ಕೆ ನಾವು ಸಪೋರ್ಟ್ ಮಾಡ್ತಿಲ್ಲ. ಈಗೇನಾಗುತ್ತೆ ಅಂದರೆ ಇಲ್ಲಿ ಹೆಂಗೆ ಸಪೋರ್ಟ್ ಕೊಡಬೇಕು ಹಂಗೆ ಕೊಡೋದಿಲ್ಲ, ಅವ್ರ ಪರಿಚಯನ ನೀಟಾಗಿ ಮಾಡಿಸ್ಕೊಡೋದಿಲ್ಲ. ಅವಾಗ ಏನು ಮಾಡ್ತಾರೆ, ಆರಾಮಾಗಿ ಬೇರೆ ಭಾಷೆಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೆಸರು ಮಾಡಿದ ಓ ಇವ್ರು ನಮ್ಮವ್ರು ನಮ್ಮವರು, ಅವಾಗ ವಾಪಸ್ ಕರ್ಕೊಂಬರಕ್ಕೆ ಹೋದ್ರೂ ಅವ್ರು ಬರೋದಿಲ್ಲ ಯಾರೂ. ಇದು ಎಷ್ಟೊಂದು ಕಲಾವಿದರಲ್ಲಿ ನೋಡ್ತಾ ಇರ್ತೀವಿ ನಾವು. ಆದರೆ ಕೆಲವೊಂದು ಹೇಳೋದಂದರೆ ನಮ್ಮ ಪ್ರತಿಭೆಗಳು ಬೇರೆ ಕಡೆ ಹೋಗಿ ಶೈನ್ ಆಗ್ತಿದ್ದಾರೆ ಅಂದರೆ ಅದನ್ನು ಇಲ್ಲೇ ಅವಕಾಶ ಕೊಟ್ಟರೆ ನಮ್ಮ ಕನ್ನ ಕನ್ನಡ ಇಂಡಸ್ಟ್ರಿನೂ ಬೆಳೆಯುತ್ತೆ. ಇಂಥವರು ನಾವು ಕನ್ನಡದವರು ಕನ್ನಡಕ್ಕೆ ಕೆಲಸ ಮಾಡ್ತಿದ್ದೀವಿ ಅನ್ನೋ ಹೆಮ್ಮೆನೂ ಕೂಡ ಅವ್ರಿಗಿರುತ್ತೆ ಅಲ್ವಾ. ಇದಕ್ಕೆಲ್ಲ ಏನು ಕಾರಣ? ಇವ್ರುಗಳಿಗೆ ಏನು ಮತ್ತು ಅವರ ಮುಖ ಪರಿಚಯ ಆಗ್ತಾ ಇಲ್ಲ. ಓ ನಮ್ಮ ಕನ್ನಡದವರು ಅಂತ ಬೆಳೆಸೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ ಮೀಡಿಯಾದವರೆಲ್ಲ ಸೇರಿ. ಕೇಳಿ ಈ ವಾಯ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿದೆ, ನಿಮ್ಗನ್ಸುತ್ತಾ ಇದೊಂದು ಗಂಡು ಹುಡುಗ ಕೊಟ್ಟಿರೋ ವಾಯ್ಸು ಅಂತ? ಖಂಡಿತ ಅನ್ನಿಸ್ತಾ ಇಲ್ಲ. ನನಗೆ ಆಶ್ಚರ್ಯ ಆಯಿತು, ಓ ಇದು ನಂಬುವಂಥ ಮಾತಾ ಅನ್ನೋಂಗೆ ಒಂದು ಏನೋ ಒಂದು ರೀತಿ ಅನ್ನಿಸ್ತು ನನಗೆ. ಓ ನಿಜವಾಗ್ಲೂನಾ, ಇದು ಸತ್ಯನಾ, ಹಿಂಗೂ ಕೊಡ್ಬೋದಾ? ಯಾಕಂದರೆ ಇವಾಗ ನಾವು ನಾಟಕಗಳಲ್ಲಿ ನೋಡಿದ್ವಿ, ಗಂಡು ಮಕ್ಕಳು ಹೆಣ್ಮಕ್ಳು ವಾಯ್ಸ್ ತೊಗೊಳೋದನ್ನು ನೋಡಿದ್ವಿ. ಅಲ್ಲಿ ಗೊತ್ತಾಗುತ್ತೆ, ಓ ಇವನು ಗಂಡು ಹುಡುಗ ಇವನು ಹಿಂಗೆ ಮಾಡ್ತಿದ್ದಾನೆ, ಮಿಮಿಕ್ರಿ ಮಾಡಿ ಹೇಳ್ತಿದ್ದಾನೆ ಅಂತ. ಇಲ್ಲಿ ಒಂಥರ ಡಿಫ್ರೆಂಟ್ ವಾಯ್ಸು. ಇವಾಗ ರುಕ್ಮಿಣಿ ವಸಂತ್ ಅವ್ರದ್ದು ಸಪ್ತಸಾಗರದ ಆಚೆನಲ್ಲಿ ನಾವು ವಾಯ್ಸ್ ಕೇಳ್ತಾ ಇದ್ದರೆ ಓ ಎಲ್ಲಿ ಏನೋ ಒಂಥರ ಕನೆಕ್ಟ್ ಆಗ್ತಿದೆಯಲ್ಲ, ಏನೋ ಡಿಫ್ರೆಂಟಾಗಿ ಹೋಗಿದೆ ವಾಯ್ಸು, ಓ ಸಮಥಿಂಗ್ ಏನೋ ಮಾಮೂಲಿ ಇದ್ದಂಗಿಲ್ಲ, ಎಲ್ಲರಿಗಿಂತ ಡಿಫ್ರೆಂಟಾಗಿದೆ. ಈಗಲೂ ಕೂಡ ಹೋಗಿ ಯೂಟ್ಯೂಬ್ನಲ್ಲಿ ಆ ಡೈಲಾಗ್ಗಳನ್ನ ಹಾಕೊಂಡು ಕೇಳಿ. ಇಲ್ಲೂ ಕೆಲವೊಂದು ಪ್ಲೇ ಮಾಡ್ತಿದ್ದೀನಿ ನಾನು, ಇನ್ನೂ ಕ್ಲಿಯರಾಗಿ ಆ ಮೂವಿ ಡೈಲಾಗ್ಸ್ಗಳನ್ನ ಕೇಳಿ ನೀವು. ಅದರಲ್ಲಿ ಅವರು ಎಷ್ಟು ಕ್ಲಿಯರಾಗಿದೆ ಆ ವಾಯ್ಸು, ಕನೆಕ್ಟ್ ಆಗುತ್ತೆ. ಸೀತಾರಾಮನ್ ಸಿನಿಮಾ ನೋಡಿದ್ದೀರಾ ಅನ್ಕೋತೀನಿ, ಅದು ತುಂಬಾ ಫೇಮಸ್ ಆಗಿದ್ದಂಥ ಸಿನಿಮಾ. ಆ ಸಿನಿಮಾದ ಒಂದೊಂದು ಡೈಲಾಗು ಕೂಡ ಇವರೇ ಹೇಳಿರೋದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಇವತ್ತಿನ ವಿಶೇಷ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಇನ್ನೊಂದು ಸಲ ಮತ್ತೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. Thank you so much.